ಇದೇ 18ರಂದು ಶ್ರೀ ಮೂಗ ಬಸವೇಶ್ವರ ರಥೋತ್ಸವ ಜರುಗಲಿರುವ ಹಿನ್ನೆಲೆಯಲ್ಲಿ ಹರಪನಹಳ್ಳಿ ಆಯುಕ್ತರಾದ ಚಿದಾನಂದ ಅವರ ನೇತೃತ್ವದಲ್ಲಿ ರಾಂಪುರ ಗ್ರಾಮದಲ್ಲಿ ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಳ್ಳಲಾಯಿತು. ಈ ಸಭೆಯಲ್ಲಿ ರಾಂಪುರದ ಗ್ರಾಮಸ್ಥರು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು. ಈ ಅಭಿಪ್ರಾಯಗಳನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕಳಿಸಿಕೊಡಲಾಗುವುದು ಎಂದು ಹರಪನಹಳ್ಳಿ ಆಯುಕ್ತರು ತಿಳಿಸಿದರು.
ಒಂದು ಅವಕಾಶ ಮಾಡಿಕೊಡೋಕೆ ಹೇಳ್ತಾರೆ.
ಆಸೀನರಾಗಿರ್ತಕ್ಕಂಥ ಎಲ್ಲ ವರಿಷ್ಠ ಅಧಿಕಾರಿಗಳಿಗೂ ನನ್ನ ಅಭಿನಂದನೆಗಳು. ಹಾಗೂ ಪ್ರತಿ ವರ್ಷ ಪದ್ಧತಿಯಂತೆ ಶ್ರೀ ಮೂಗಬಸವೇಶ್ವರ ದೇವಸ್ಥಾನದ ರಥೋತ್ಸವವು ಸಹಜವಾಗಿ ಜರುಗ್ತಾ ಇತ್ತು. 2007-8ರಲ್ಲಿ ಆ ಜಾತ್ರಾ ಮಹೋತ್ಸವವು ನಡೆಯುವ ಸಂದರ್ಭದಲ್ಲಿ ಆ ಗಾಲಿಯ ಸಂಬಂಧವಾಗಿ ತಿರುಗಿ ಮತ್ತು ರಾಂಪುರ ಗ್ರಾಮದ ದೈವಸ್ಥರ ಒಂದು ಸಂಘರ್ಷದ ಮೂಲಕ ಆ ಜಾತ್ರಾ ಕಾರ್ಯಕ್ರಮ ಸ್ಥಗಿತಗೊಂಡಿದೆ. ಆಗಿರ್ತಕ್ಕಂಥ ಪೂಜಾರ ವಂಶಸ್ಥರು ಆ ಕಾರ್ಯಕ್ರಮವನ್ನು ಪ್ರತಿ ಯಾವತ್ತಿಗೂ ನೆರವೇರಿಸಿಕೊಂಡು ಬಂದಿರತಕ್ಕಂಥದ್ದು ಒಂದು ಸಂಗತಿ. ಹಾಗೂ ನಮ್ಮ ರಥೋತ್ಸವದ ಧಾರ್ಮಿಕ ಕಾರ್ಯಕ್ರಮಗಳನ್ನು ನಾವು ಮತ್ತು ನಮ್ಮ ಅಣ್ಣಂದಿರ್ತಕ್ಕಂಥ ವಾಮದೇವಯ್ಯ, ನಾನು ಚಂದ್ರಶೇಖರ ಅಂತ ಹೇಳಿ ನಾವು ಇಬ್ಬರು ಸಹ ಆ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬಂದಿರತಕ್ಕಂಥದ್ದು. ಆಮೇಲೆ ವೀರಶೈವ ಲಿಂಗಾಯತರು ಆ ಪಲ್ಲಕ್ಕಿ ಹೋಗ್ತಕ್ಕಂಥದ್ದು ಮತ್ತು ಉತ್ಸವ ಮೂರ್ತಿಯನ್ನು ತೇರಿಗೆ ಹತ್ತಲಿಕ್ಕೆ ಎಲ್ಲ ಮತ್ತು ಎಲ್ಲ ಕಾರ್ಯಗಳನ್ನು ನಮ್ಮ ವೀರಶೈವ ಲಿಂಗಾಯತರು ಆ ಕಾರ್ಯಕ್ರಮ ಮಾಡ್ತಿದ್ರು. ಹಾಗೆಯೇ ಆ ರಥೋತ್ಸವದ ಗಾಲಿ ಬಲಭಾಗಕ್ಕೆ ವಾಲ್ಮೀಕಿ ಜನಾಂಗದವರು ಆ ಸೇಫ್ಟಿಗಾಗಿ ಅಲ್ಲಿ ಕಾರ್ಯಕ್ರಮವನ್ನು ನಿರ್ವಹಿಸ್ತಿದ್ರು. ಎಡಭಾಗದ ಗಾಲಿಯನ್ನು ಹರಿಜನದ ಆ ಮುಖಂಡರು ಆ ಕಾರ್ಯಕ್ರಮವನ್ನು ನೆರವೇರಿಸಿಕೊಂಡು ಬರ್ತಿದ್ರು. ಹಾಗೆಯೇ ನಮ್ಮ ಮಡಿವಾಳರು ಆ ಮಡಿವಾಳನ್ನು ಹಾಸ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತಿದ್ರು. ಹಾಗೆಯೇ ಆ ಹರಿಜನದಲ್ಲಿರ್ತಕ್ಕಂಥ ಸಮಾಜಮ್ಮ ಎಂಬ ಒಬ್ಬ ಮಹಿಳೆಯು ಆ ಮೂಗಬಸವೇಶ್ವರನಿಗೆ ಎಡೆ ಮಾಡೋದರ ಮೂಲಕ, ಆರತಿ ಬೆಳಗೋದ್ರ ಮೂಲಕ ಆ ಕಾರ್ಯಕ್ರಮವನ್ನು ಅವರು ಸಹ ನೆರವೇರಿಸಿಕೊಡ್ತಿದ್ರು. ಹಾಗೆ ನಮ್ಮ ಗುರ್ಕಾರ್ ಮುದ್ದಪ್ಪರು ಸಹ ಆ ಗಾಲಿ ಎತ್ತಾಡ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳನ್ನು ಸಾಂಗೋಪಾಂಗವಾಗಿ ಪ್ರತಿ ವರ್ಷದಂತೆ ಎಲ್ಲ ಕಾರ್ಯಕ್ರಮ ಜರುಗ್ತಾ ಇದ್ರು. ಹಾಗಾಗಿ ಈ ಕಾರ್ಯಕ್ರಮವನ್ನು ಸಾಂಗೋಪಾಂಗವಾಗಿ ನೆರವೇರಿಸಿಕೊಡ್ಬೇಕೆಂದು ನಮ್ಮ ಗ್ರಾಮದ ದೈವಸ್ಥರ ಮೂಲಕ ನಿಮ್ಮೆಲ್ಲರ ಮುಂದೆ ಮನವಿ ಮಾಡ್ಕೊಳ್ತೇನೆ.
ಇದ್ವಿ. ತೇರಿಗೆ 3 ದಿನ ಬಿಟ್ಟು ಮತ್ತೆ ಪೊಲೀಸ್ ಪ್ರೊಟೆಕ್ಷನ್ ಸಮೇತನೇ ನಾವು ರಾಂಪುರಕ್ಕೆ ತಗೊಂಡ್ಬರ್ತಿದ್ವಿ. ಮೆರವಣಿಗೆ ಮೂಲಕ ಹೋಗ್ತಿದ್ವಿ. ಇವತ್ತು ಪೂಜೆ ಮಾಡೋದ್ರಿಂದ ಹಿಡಿದು ಅಲ್ಲಿ ತೇರ್ಗಲ್ಲಿ ಹೊರಕಾಕದಿಂದ ಹಿಡಿದು ಅಲ್ಲಿ ಕಾರ್ಯಕ್ರಮ ಏನೇ ಮಾಡಿದ್ರು ಎಲ್ಲ ರಾಂಪುರ ಮಾಡ್ಕೊಂತ ಬಂದೀವಿ ಸರ್. ನಾವು ಯಾವುದೇ ರೀತಿಯಲ್ಲಿ ಬೇರೆ ಊರ್ದು ಭಾಗ ಕೇಳಕ್ ಹೋಗಿಲ್ಲ ಸರ್. ನಾವು ನಮ್ಮೂರ್ದು ಏನು ನಾವು ಮಾಡ್ಕೊಂತ ಬಂದೀವ, ದಯಮಾಡಿ ನೀವೆಲ್ಲರೂ ಅದನ್ನ ಪರಿಶೀಲನೆ ಮಾಡ್ರಿ. ಅಕ್ಕಪಕ್ಕ ಹಳ್ಳಿ, ಆ ಹಳ್ಳಿ ಬೇಡ್ರಿ, ನಮ್ಮ ಹಳ್ಳಿ ಬೇಡ, ಅಕ್ಕಪಕ್ಕ ಹಳ್ಳಿಯಲ್ಲಿ ಪರಿಶೀಲನೆ ಮಾಡಿ ರಾಂಪುರದವ್ರು ಮಾಡ್ತಿದ್ರು ಅಥವಾ ಸಿರಿಬೇರ್ ಮಾಡ್ತಿದ್ರು ಅಂತ ಪರಿಶೀಲನೆ ಮಾಡಿ ನೀವು ಅದನ್ನೊಂದು ತೀರ್ಮಾನ ತಗೊಳ್ರಿ. ನಮಗೇನಿಲ್ಲ, ಅದು ಜಾತ್ರೆ ಮಾಡಕ್ಕೆ ಎಲ್ಲರೂ ಉತ್ಸಾಹದಿಂದ ಅದೀವಿ, ಎಲ್ಲ ಹಳ್ಳಿಯವ್ರ ಉತ್ಸಾಹ ಐತಿ, ನಮಗೂ ಉತ್ಸಾಹ ಐತಿ. 18 ವರ್ಷ ನಿಂತಿದೆ. ಹಾಗಾಗಿ ನಮಗೆ ಯಥಾ ರೀತಿ ಕಾರ್ಯಕ್ರಮ ಮಾಡೋದಕ್ಕೆ ನೀವು ನಿರ್ಧಾರ, ದೊಡ್ಡ ನಿರ್ಧಾರ, ಎಲ್ಲ ನಿರ್ಧಾರ ಒಂದೇ ಐತಿ, ಖುಷಿಯಾಗಿ ಮಾಡ್ಬೇಕಂತ ನೀವು ಇದನ್ನು ಪರಿಶೀಲನೆ ಮಾಡಿ ಎಲ್ಲ ನಮ್ಮೂರಾಗ ಏನು ಮಾಡ್ತಿದ್ರು ಕಾರ್ಯಕ್ರಮಗಳನ್ನ ಅದೆಲ್ಲಕ್ಕೂ ಭಾಗವಹಿಸಕ್ಕೆ ನೀವು ಅನುವು ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಕಳೆಕಳೆಯಿಂದ ಕೇಳ್ತೀನಿ.
ಈಗ ಅಲ್ಲಿ ಎಲ್ಲ ಒಂದು ಏಣಿ ಹೊರೋದಾಗಲಿ, ಒಂದು ಪೂಜಾರದಾಗಲಿ, ಒಂದು ಆಯ್ಗಾರದಾಗಲಿ, ಪ್ರತಿಯೊಬ್ಬರೂ ರಾಮಪುರದಾರ ಯಾವಾಗಾಗೂ ನಮ್ಮ ಅಜ್ಜರ ಆಗಿನ ಕಾಲದಕ್ಕೂ ಗುಡಿ ಇದ್ದಾಗಲಿದ್ದ ನಮ್ಮೂರಾಗ ಮಾಡ್ಕೊಂತ ಬಂದಾರ ಸರ್. ಅವಾಗ ರಾಮಪುರದಾರ ಮಾಡ್ಯಾರ ನಿಂದೆ ಈಗಾದರೂ ಕೂಡ ಮೂರ್ತಿ ಆ ಕಳಸ ಇಲ್ಲೇ ನಮ್ಮೂರಾಗ ಅದ ಸರ್. ಅದು ಆದಿಂದೆ 3 ದಿನ ಆದಿಂದೆ ಇಲ್ಲಿ ಪೊಲೀಸ್ ಪ್ರೊಟೆಕ್ಷನ್ ಇಲ್ಲಿದ್ದಾರ, ಅವರು ಊರು ತಗೊಂಡು ಅವ್ರ ಮನೆಗೆ ಮುಟ್ಟಿಸಿ ಹೋಗ್ತಿದ್ರು ಸರ್. ಪೊಲೀಸರು ಸಾಹೇಬರು ಅವರು ಇದರಲ್ಲಿದ್ದರು. ಇನ್ನು ಬೇಕಾದ್ರೆ ಅವು ಮೂರ್ತಿ ಕಳಸ ಇಲ್ಲೇ ಅದಾವೆ ಸರ್, ರಾಂಪುರದಾಗ ಅದಾವೆ ಸರ್. ಆಮೇಲೆ ಹರಿಜನರು ಏನು ಅತಿ ಆರ್ತಿ ಬೆಳಗ ಸರ್, ಅವ್ರ ವಂಶಸ್ಥರು ಎಲ್ಲೋ ಅಲ್ಲೇ ಹೋಗಿ ಇದಾಗಿ ತಪ್ಪನಾಗ್ಯಾರ ಸರ್. ಈಗಲೂ ಜೀವ ಸಮಾಧಿ ಆಗ್ಯಾರ ಸರ್ ಈಗಲೂ. ಅಂದಿಂದ ಅದು ಯಾವಾಗಲೂ ನಮ್ಮೂರವರೇ ರಾಂಪುರದವರೇ ಮಾಡ್ಕೊಂತ ಬಂದಿರೋದ್ರಿಂದ ನಾವೇ ಮಾಡ್ತೀವಿ ಸರ್. ಇಷ್ಟಕ್ಕೆ ನಾನು ಹೇಳ್ತೀನಿ.
ಈಗ ಆಯಗಾರರ ವಿಚಾರದಲ್ಲಿ DC ಸಾಹೇಬ್ರ ಹತ್ರ ಅದು ಏನಿದೆ ವಿಚಾರಣೆ ನಡೀತಾ ಇದೆ, ಆಯಗಾರದು ಆಯ್ಕೆ ಮಾಡೋ ವಿಚಾರದಲ್ಲಿ. ಈಗ ನಾಳೆ ಸಪೋಸ್ ನಿಮ್ಮೂರಿಂದ ಒಂದಿಷ್ಟು ಜನ, ಸಿರ್ಬಿಯಿಂದ ಒಂದಿಷ್ಟು ಜನ ಏನಾದರೂ ಆಯಗಾರರ ಆಯ್ಕೆ ಆದರೆ ನೀವು ರಥೋತ್ಸವ ವಿಚಾರದಲ್ಲಿ ಏನ್ ತೀರ್ಮಾನ ಹೇಳ್ತೀರಾ?
ತಗೊಂಡ ಸರ್.
ಒಬ್ರು ಮಾತಾಡ್ಬೇಕು.
ಒಬ್ರೇ ಮಾತಾಡಿ.
ಹಾ ಹೇಳಿ.
ಯಾವ ಕಾರ್ಯಕ್ರಮ ಅದು ಮಾಡಿದ್ರೆ ಅವ್ರು ನಾಲ್ವರು ನಾವು ಒಂದು ಮಾಡಿದ್ರು ತಗೊಂಡ್ರೆ ನಿಮ್ಗೆ ಇಷ್ಟ ಇಲ್ಲ.
ಆಯ್ತು ಆಯ್ತು ಹೇಳಿದ್ರೆ ಈಗ ಎಂಡೋಮೆಂಟ್ ಡಿಪಾರ್ಟ್ಮೆಂಟಿಗೆ ಈ ಇದೇನಿದೆ, ಈ ಯಾವುದು ದೇವಸ್ಥಾನ ಸೇರಿದೆ. ಈ ನಾಳೆ DC ಸಾಹೇಬರು ಒಂದು ತೀರ್ಮಾನ ತಗೋಬಹುದು, ನಿಮ್ಮ ಇಬ್ರು ಊರವ್ರನ್ನ ಬಿಟ್ಟುಬಿಟ್ಟು ಬೇರೆಯವ್ರನ್ನ ಕರೆಸಿ ನಾವು ಕಾರ್ಯಕ್ರಮ ಮಾಡ್ತೀವಿ ಅಂತ ಏನೋ ಒಂದು ತೀರ್ಮಾನ ತಗೋಬಹುದು. ಹಾಗಿದ್ದಾಗ ನಿಮ್ಮ ಒಪಿನಿಯನ್ ಏನು?
ಮಾಡಕ್ ಅವ್ರ ಜವಾಬ್ದಾರ ಈಗ ಏನ್ ಕಾರ್ಯಕ್ರಮ ಮಾಡ್ತಾರ ಅವರೆಲ್ಲ ಕಾರ್ಯಕ್ರಮ ಅವರು ಬಂದ್ ಮಾಡ್ತಾರೆ ಸರ್?
ಅಲ್ಲ, ನಾನೇನ್ ಹೇಳ್ತಾ ಇದ್ದೀನಿ, ಟೆಂಪ್ರವರಿ ಏನಿದೆ ರಥೋತ್ಸವ ಮಾಡ್ಲಿಕ್ಕೆ ಅವ್ರೇನೋ ಒಂದು ಏನಿದೆ ಬೇರೆ ಹೊರಗಡೆಯಿಂದ ಕರ್ಸ್ಬಿಟ್ಟು ನಾವು ಮಾಡ್ತೀವಿ ಅಂತ ನನ್ನ ಪ್ರಶ್ನೆ.
ಅದೇನ್ ಮಾಡ್ತಾರೆ ಸರ್?
ಅದಕ್ಕೆ ನಿಮ್ ಸ್ಪಷ್ಟನೆ
ಏನ್ ಮಾಡ್ತಾರೆ?
ನಮ್ಮ ಊರಿನ ಜನರ ಮುಂದೆ ಎಲ್ಲರಿಗೂ ಕೈ ಮುಗಿದು ಕೇಳ್ತಾ ಇದ್ದೇನೆ, ಹಂಗ ಬಿಟ್ಟು ಕೊಡ್ತೀವಿ ನಾವು. ಅವರಂತೆ ಆದ್ರ ಅವ್ರು ಕೋರ್ಟ್ನಾಗ ಅವರಂತೆ ಆದ್ರ ಇದಕ್ಕೆ ಬದ್ಲಿ ಆಗಲ್ಲ ಸರ್. ನಾವು ಇವತ್ತು ಬೇಕಾದ್ರೆ ನೀವು ಇದಕ್ಕೆ ನಾವು ಬರ್ಕೊಡೋದ್ರೆ ಬರ್ಕೊಡ್ತೀವಿ. ಅವರಂತೆ ಆದಪ್ಪ ಅಂದ್ರೆ ನಾವು ಅಲ್ಲಿ ಹತ್ರಕ್ಕೆ ಬರಲ್ಲ.
ಎಲ್ಲರಿಗೆ ನಮಸ್ಕಾರ. ನಾನು ಮಲ್ಲೇಶ್ ದೊಡ್ಡಮನಿ ಅಂತ ಹೇಳಿ ಕೂಡ್ಲಿಗಿ DYSP. ಇವತ್ತು ನಮಗೆ DC ಸಾಹೇಬರು ಒಂದು ಕಮಿಟಿ ಮಾಡಿ, ನಮ್ಮ AC ಸಾಹೇಬರು ಹರಪನಹಳ್ಳಿ ಅವ್ರನ್ನ ಅಧ್ಯಕ್ಷರು ಮಾಡಿ, ನಮ್ಮನ್ನೆಲ್ಲ ಅಧಿಕಾರಿಗಳನ್ನು ಒಂದು ಕಮಿಟಿ ಮಾಡಿದ್ದೀವಿ. ಏನಂತ ಹೇಳಿ, ಗ್ರಾಮಸ್ಥರದ್ದು ಏನು ಒಂದು ಅಭಿಪ್ರಾಯ ಇದೆ, ಅದನ್ನು ಅಭಿಪ್ರಾಯ ಸಂಗ್ರಹಣೆ ಮಾಡಿ ನಾವೊಂದು ತೀರ್ಮಾನ ತಗೊಳ್ಳೋಣ, ಏಕಪಕ್ಷೀಯವಾಗಿ ಯಾವುದೂ ತೀರ್ಮಾನ ತಗೊಳೋದು ಬೇಡ ಅಂತೇಳಿ ಒಂದು ಕಮಿಟಿ ಮಾಡಿದ್ದಾರೆ. ಸೊ ನೀವು ಏನು ಅಭಿಪ್ರಾಯ ಹೇಳಿದ್ದೀರಿ, ಆ ಅಭಿಪ್ರಾಯನ ನಾವೇನಿದೆ DC ಸಾಹೇಬರಿಗೆ ಲಿಖಿತವಾಗಿ ನಾವು ಏನಿದೆ ಕಳಿಸ್ಕೊಡ್ತೀವಿ. ಒಂದು. ಎರಡನೇದು, ಏನು ನೀವು ಕೂಡ ಕಾನೂನುಬದ್ಧವಾಗಿ ಏನು ಒಂದು ಹೋರಾಟ ನಡೀತಾ ಇದೆ, ಇದು ಕಾನೂನುಬದ್ಧವಾಗಿಯೇ ಹೋರಾಟ ನಡೀಲಿ. ಇದನ್ನು ಯಾವುದೇ ಏನಿದೆ ವೈಯಕ್ತಿಕವಾಗಿ ದಯವಿಟ್ಟು ತಗೋಬೇಡಿ. ಯಾಕಂತ ಹೇಳಿದ್ರೆ ಈಗ ರಾಂಪುರ್ ಗ್ರಾಮದವರು ಏನು ದೇವರ ಬಗ್ಗೆ ಒಂದು ನಮ್ಮೂರಿಂದನೇ ನಾವು ಇಷ್ಟು ದಿನದಿಂದ ಮಾಡ್ತಾ ಇದ್ದೀವಿ, ಅದು ನಮ್ಮಿಂದನೇ ಆಗ್ಬೇಕಂತ ಏನು ಒಂದು ಹೋರಾಟ ಇರುತ್ತೆ. ಇನ್ನೊಂದು ಗ್ರಾಮದ ಅದೇ ತರ ಅವ್ರದ್ದೊಂದು ಹೋರಾಟ ಇರುತ್ತೆ. ಸೊ ಅದು ನಾಳೆ ಅದು ಸರಿನೋ ತಪ್ಪು ಅಂತ ಹೇಳಿ ಕೋರ್ಟ್ ತೀರ್ಮಾನ ಮಾಡುತ್ತೆ. ಬಟ್ ನ್ಯಾಯಯುತ ಹೋರಾಟ ಏನೋ ಅದು ನಡೀತಾ ಇರುತ್ತೆ. ಸೊ ಇದಕ್ಕೇನಿದೆ ಕಾನೂನಿನಲ್ಲಿ ಮಾನ್ಯತೆ ಇದೆ, ನ್ಯಾಯಯುತ ಹೋರಾಟ ನಡೀಲಿ. ಎರಡನೇದು, ಹಬ್ಬದ ಸಂದರ್ಭದಲ್ಲಿ, ಜಾತ್ರೆ ಸಂದರ್ಭದಲ್ಲಿ ಯಾವುದೇ ಪುಕಾರ್ಗಳಿಗೆ, ಯಾವುದೇ ಊಹಾಪೋಹಗಳಿಗೆ ನೀವು ದಯವಿಟ್ಟು ಗಮನ ಕೊಡಬೇಡಿ. ಏನಾದರೂ ಒಂದು ಈ ಟೈಮಲ್ಲಿ ಏನೋ ಎಬ್ಸ್ಬೋದು, ಅದನ್ನ ನೀವೇನ್ ಮಾಡ್ಬೇಕಂತ ಹೇಳಿದ್ರೆ ಪೊಲೀಸ್ ಇಲಾಖೆ ಜೊತೆ ಮಾತಾಡಿ. ನಮ್ಮ ಮೇಡಮ್ ಅವರಿದ್ದಾರೆ, ಮೇಡಮ್ ಅವ್ರ ಗಮನಕ್ಕೆ ತಗೊಂಬನ್ನಿ. ಮೇಡಮ್ ಹಂಗೇನೋ ವಿಚಾರ ಕೇಳಿ ಬರ್ತಾ ಇದೆ, ಇದ್ರ ಬಗ್ಗೆ ಏನಂತ ಹೇಳಿ ಅವ್ರಿಗೆ ಕೇಳ್ಕೊಂಡು ಏನಿದೆ ಮುಂದುವರೆದೇ ಹೊರತು ಯಾವುದೇ ಕಾನೂನನ್ನು ಕೈ ತಗೊಳ್ಳುವಂತ ಕೆಲಸ ದಯವಿಟ್ಟು ಮಾಡಬೇಡಿ. ಯಾಕಂತ ಹೇಳಿದ್ರೆ ಈ ಹಿಂದೆ 2007ರಲ್ಲಿ ಕೇಸ್ಗಳಾಗಿ ಜೈಲಿಗೆ ಹೋಗಿಂತ ಉದಾಹರಣೆಗಳಿದೆ. ಹೀಗಾಗಿ ವೈಯಕ್ತಿಕವಾಗಿ ನೀವೇನಿದೆ ಏನು ಮಾಡ್ಕೊಳ್ಳಿಕ್ ಹೋಗಬೇಡಿ. ಯಾಕಂದ್ರೆ ದೇವರ ವಿಚಾರ ಇದು, ಇದು ಏನಿದೆ ಪೂರ್ತಿ ಊರು ಸೇರಿ ತೀರ್ಮಾನ ತಗೊಳ್ಳುವಂಥದ್ದು. ಅದಕ್ಕೆ ಆ ಊರ ಬಗ್ಗೆ ಆಯ್ತು, ಇನ್ನೊಂದು ಊರ ಬಗ್ಗೆ ಆಯ್ತು, ಯಾವುದೇ ವೈಯಕ್ತಿಕ ದ್ವೇಷಗಳನ್ನು ಇಟ್ಕೋಬೇಡಿ. ದೇವ್ರ ಕಾರ್ಯ ಅದು, ದೇವ್ರು ಯಾವಾಗ ಏನಿದೆ ಒಳ್ಳೆ ಬುದ್ಧಿ ಕೊಡ್ತಾನೆ ಅದು ನೆರವೇರೇ ನೆರವೇರುತ್ತೆ. ಅರ್ಥ ಆಯ್ತಾ? ಅದು ಅವ್ರ ಮೇಲೇನೆ ಭಾರ ಹಾಕ್ಬಿಡೋಣ. ವೈಯಕ್ತಿಕವಾಗಿ ಯಾವ್ದು ದ್ವೇಷ ಇಟ್ಕೊಳ್ಳಿಕ್ ಹೋಗಬೇಡಿ. ಯಾವುದೇ ಗುಮಾನೆಗಳಿಗೆ ನೀವೇನಿದೆ ಆಸ್ಪದ ಕೊಡಬೇಡಿ. ಏನೇ ನಿಮ್ ಕನ್ಫ್ಯೂಷನ್ ಇದ್ರು ದಯವಿಟ್ಟು ಪೊಲೀಸ್ ಇಲಾಖೆ ಜೊತೆ ಮಾತಾಡಿ. ನಮ್ಮ AC ಸಾಹೇಬ್ರು ಇದ್ದಾರೆ, ತಹಶೀಲ್ದಾರ್ ಇದ್ದಾರೆ, ಅವ್ರ ಜೊತೆ ಮಾತಾಡಿ ನೀವು ತಿಳ್ಕೊಂಡು ಮುಂದುವರ್ಸಿ ಅಂತ ಹೇಳಿ ನಾವು ಇಲಾಖೆಯಿಂದ ಏನಿದೆ ತಮಗೊಂದು ನಮ್ಮ ಕಡೆಯಿಂದ ಒಂದು ಮಾಹಿತಿಯನ್ನು
ಎಲ್ಲ ಗಮನಿಸಿದಾಗ ಮುಖ್ಯವಾಗಿ ಒಂದು ವಿಚಾರ ತಮ್ಮಲ್ಲಿ ಎಲ್ಲರೂ ಕೇಳಿದ್ದು, ತಮ್ಮ ಆಯಗಾರರ ಬಗ್ಗೆ ಏನು ತಮ್ಮ ಹಿಂದಿನಿಂದ ಮಾಡ್ಕೊಂಡು ಬಂದಿದ್ರಿ, ಅದನ್ನೇ ಮುಂದುವರ್ಸಂತ ನಿಮ್ದು ಬೇಡಿಕೆ ಇದೆ. ಇದ್ರ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿ ನ್ಯಾಯಾಲಯದಲ್ಲಿ 13ಕ್ಕೆ ವಿಚಾರಣೆ ಇದೆ. ತಾವು ಕೂಡ ಅದರಲ್ಲಿ ನೋಟಿಸ್ ಬಂದಿರ್ತದೆ, ತಾವೆಲ್ಲರೂ ಅಟೆಂಡ್ ಆಗಿ ಅಲ್ಲಿ ಕೋರ್ಟ್ ತೀರ್ಮಾನ ಮಾಡುತ್ತದೆ. ತಮ್ಮ ಎಲ್ಲ ವಿಚಾರವನ್ನು ಗಮನಿಸಿ ಮಾನ್ಯ ಜಿಲ್ಲಾಧಿಕಾರಿಗಳು ಸೂಕ್ತ ಆದೇಶ ಹೊರಡಿಸ್ತಾರೆ. ಅದ್ರ ಬಗ್ಗೆ ಯಾವುದೇ ಗೊಂದಲ ಬೇಡ. ತಾವು ಈಗಾಗಲೇ ಹೇಳಿದ್ರಿ, ಕೋರ್ಟ್ ಆದೇಶ ಏನಾಗುತ್ತೆ ಅದರಂತೆ ನಾವೆಲ್ಲ ಕ್ರಮ ಕೈಗೊಳ್ತೀವಿ. ಅದೇ ಥರ ತಾವು ಈ ಸಲ ವಿಶೇಷವಾಗಿ 18 ವರ್ಷಗಳ ನಂತರ ಒಂದು ರಥೋತ್ಸವ ಆಗ್ತಾ ಇದ್ದಾವೆ. ತಾವೆಲ್ಲ ಸಾರ್ವಜನಿಕರು ನಮ್ಮ ಇಲಾಖೆಗಳಿಗೆ, ಮುಖ್ಯವಾಗಿ ನಮ್ಮ ಧಾರ್ಮಿಕ ದತ್ತಿ ಇಲಾಖೆಗೆ ಸಹಕಾರವನ್ನು ಕೊಡಬೇಕು. ತಮ್ಮ ಈ DYSP ಅವರು ಹೇಳಿದಂಗೆ ಯಾವುದೇ ಒಂದು ಗೊಂದಲಗಳಿಗೆ ಅವಕಾಶ ಕೊಡದೆ ಏನಾದರೂ ಆ ಥರ ಗಮನಕ್ಕೆ ಬಂದರೆ ಕೂಡ ಪೊಲೀಸ್ ಇಲಾಖೆಗೆ ಹಾಗೂ ನಮ್ಮ ಕಂದಾಯ ಇಲಾಖೆಗೆ ಆಗಿರ್ಬೋದು ಅಥವಾ ಧಾರ್ಮಿಕ ದತ್ತಿ ಇಲಾಖೆ ಗಮನಕ್ಕೆ ತಗೊಂಬಂದು ಏನಿರುತ್ತೆ, ಯಾಕಂದ್ರೆ ಕೆಲವು ಊಹಾಪೋಹಗಳು ಇರ್ತವೆ ಏನೇನೋ, ಯಾಕಂದ್ರೆ ಸೋಷಿಯಲ್ ಮೀಡಿಯಾ ಇಲ್ಲಿ ಏನೋ ಒಬ್ಬ ಯಾರೋ ಏನೋ ಹಾಕೋದು ಮತ್ತೊಂದು ಮಾಡೋದು, ಆ ವಿಷಯಗಳಲ್ಲಿ ತಾವು ಏನು ಅದನ್ನ ಗಮನಕ್ಕೆ ಬಂದರೆ ಕೂಡ ಅದನ್ನ ನೆಗ್ಲೆಕ್ಟ್ ಮಾಡಿ, ಇಲ್ಲಾಂದ್ರೆ ನಮ್ಮ ಗಮನಕ್ಕೆ ತೊಗೊಂಬನ್ನಿ, ಅದ್ರ ಬಗ್ಗೆ ನಾವು ಕಾನೂನು ಕ್ರಮ ಕೈಗೊಳ್ತೀವಿ. ಈಗಾಗಲೇ ತಾವು ತೊಂದರೆ ಅನುಭವಿಸಿದ್ರೆ ಹಿಂದೆ ಆ ಥರ ದೇವರ ಕೆಲಸ ಎಲ್ಲರೂ ತಮ್ಮ ತಮ್ಮ ಒಂದಿಷ್ಟು ಸಹಕಾರವನ್ನು ಕೊಟ್ಟು ತಮ್ಮ ಗ್ರಾಮದಲ್ಲಿ ವಿಶೇಷವಾಗಿ ನಡೀತಾ ಇದೆ. ಅದನ್ನೆಲ್ಲರೂ ಕೈ ಜೋಡಿಸಿ ಈ ಒಂದು ರಥೋತ್ಸವವನ್ನು ಯಶಸ್ವಿಯಾಗಿ ಮಾಡಬೇಕು ಅಂತ ತಮ್ಮೆಲ್ಲರೂ ಕೇಳ್ತಾ, ಈಗೇನು ತಮ್ಮ ಅಹವಾಲನ್ನು ಕೊಟ್ಟಿದ್ರಿ ಇದನ್ನು ಮಾನ್ಯ ಜಿಲ್ಲಾಧಿಕಾರಿಗೆ ಗಮನಕ್ಕೆ ತರ್ತೀವಿ ಅಂತ ಹೇಳಿ ನನ್ನೊಂದು ಎರಡು ಮಾತು.
ಕಾರ್ಯಕ್ರಮ ನಮ್ಮ ಮಾದರಿಗೆ ನಮ್ಮ ಜನಕ್ಕೆ ರೂಪಾಯಿ ಕಳಸ ಬೀಳುತ್ತೆ ಸರ್. ಆ ಕಳಸ ಬೆಳೆದ ಮೇಲೆ ದೇವ್ರ ಮುಂದಕ್ಕೆ ಹೋಗ್ತೈತಿ. ಆಮೇಲೆ 3 ದಿನದ ತೇರು ಹೊರಗಾಲಿ ಹೊರಗೆ ಹಾಕಿದ್ಮೇಲೆ ಆ ಸಾಮಾನುಗಳೆಲ್ಲ ತಗೊಂಬಂದು ನಾವು ತೇರು ಗಡ್ಡಿ ತೆಗಿರ್ತೀವಿ ಸರ್. ತೇರು ಗಡ್ಡಿ ಇಟ್ಮೇಲೆ ಹೆಡಿಬಾನ ಬರ್ತಕ್ಕಂಥ ನಮ್ಮ ಮಾದರಿ ಜನಗಳು ನಾವೆಲ್ಲ ಹಂಚ್ಕೊಂಡು ಹೆಡಿಬಾನ ಇಟ್ಟ ಮೇಲೆ ಹೆಡಿಬಾನ ನಮ್ಮ ಮಾದರಿ ಜನಗಳು ಸ್ವಲ್ಪ ಪ್ರಸಾದ ತಗೊಂತೀವಿ ಸರ್. 4 ಕಾಲಿಗೆ ಪ್ರಸಾದ, 2 ಕಾಲಿಗೆ 4 ತಗೊಂತಾರೆ, 2 ಕಾಲಿಗೆ ನಮ್ಮ ಮಾದರಿ ತಗೊಂತೀವಿ ಸರ್. ಯಾವತ್ತೂ ನಾವೇ ಮಾಡ್ಕೊಂತ ಬಂದೀವಿ ಸರ್. ಇದನ್ನ ಬದಲಾವಣೆ ಭಾಗ ಕೊಡ ಅಂದ್ರೆ ಹೆಂಗ್ ಕೊಡ್ತೀರಿ ಸರ್ ಭಾಗ? ಇದ್ರಾಗ ದೇವಸ್ಥಾನದಾಗ ಭಾಗ ಮಾಡಕ್ ಬರ್ತದಂದ್ರೆ ನೀವು ಮಾಡಿ ಸರ್. ಕಂದಾಯ ಗ್ರಾಮ ಬದಲಿ ಮಾಡಿದ್ರೆ ನಾವು ಮಾತಾಡೋದು ಸರ್. ನೀವು ಕಂದಾಯದ ನಿಮ್ಮ ಅಧಿಕಾರಿಗಳಿದ್ದೀರಿ ಸರ್, ನಾನೇನಾದ್ರು ತಪ್ಪು ಮಾಡಿದ್ರೆ ಸುಧಾರಿಸಿ. ಕಂದಾಯ ಗ್ರಾಮ ಚೇಂಜ್ ಮಾಡಕ್ ಬರ್ತೈತೆ ಸರ್? ಬರ್ತೈತೆ ಸರ್? ಹೇಳ್ರಿ ಸರ್, ಕಂದಾಯ ಗ್ರಾಮ ಚೇಂಜ್ ಮಾಡಕ್ ಬರ್ತದ? ಶ್ರೀ ಕಂದಾಯ ಅಂತ ಮಾಡ್ರಿ ಸರ್, ನಾವು ಬಿಟ್ಕೊಡ್ತೀವಿ ಸರ್. ಆಮೇಲೆ ಇನ್ನೊಂದು ಸರ್, ಕೋರ್ಟ್ನೇ ನಡೀತದೆ ಸರ್. ಕೋರ್ಟ್ಗೆ 3 ಸಲ 4 ಸಲ ರಾಂಪುರ ಅಂತಲ್ಲ ಆಗೈತೆ. ಹಪಿಲ್ ಹೋಗಿರೋ ನಾವಲ್ಲ ಸರ್, ಕೋರ್ಟಿಗೆ ಹೋಗಿರೋ ನಾವಲ್ಲ ಸರ್. ಎಲ್ಲ ಕೆಲಸನ ಅವರೇ ಮಾಡಕತ್ತಾರೆ ಸರ್. ನಮಗೆ ಆದಾಯ ಬೇಕಲ್ಲ, ದುಡ್ಡು ಬೇಕಲ್ಲ. ನಮಗೆ ಕೇಳೋದು ನಿಮ್ಮನ್ನ ಏನಂದ್ರೆ ಸರ್, ಈಗ ಹಿಂದೆ ಅಜ್ಜನ ಕಾಲದಿಂದಲ್ಲ ಅಪ್ಪನ ಕಾಲದಿಂದ ಏನು ನಡ್ಕೊಂಬಂದತ್ತ ಅಷ್ಟೇ ನಮಗೆ ಲಾಭ, ಅದ್ರ ಬಿಟ್ಟರೆ ಲಾಭ ಬೇರೆ ಏನಿಲ್ಲ ಸರ್. ನಮಗೆ 2 ಗಾಲಿ ಕೊಡ್ರಿ, ನಿಮಗೆ 2 ಗಾಲಿ ಕೊಡ್ರಿ, ನಮಗೆ ಒಬ್ರು ಪೂಜಾರಿ ಕೊಡ್ರಿ, ನಾವ್ಯಾಕೆ ಮಾಡ್ಬೇಕು ಸರ್? ಹಿಂದೆ ಯಜಮಾನ್ರು ಯಾಕೆ ಮಾಡ್ಬೇಕು ಸರ್ ಇದನ್ನ?
ನಾವು ಏನಾರು ತಪ್ಪುಗಳು ಮಾಡಿದ್ರೆ ನೀವು ವಿಚಾರ ಮಾಡ್ರಿ. ನಾವು ಯಾವ್ದಾರ ಅಡ್ಡದಾರಿ ಹೋಗಿ ಅಂದ್ರೆ ವಿಚಾರ ಮಾಡ್ರಿ. ನೀವು ಯಾರ ಹಳ್ಳಿಗಳಿಗೆ ಹೋಗಿ ಕೇಳ್ರಿ ಸರ್, ಅವರು ಯಾರು ಮಾಡ್ತಿದ್ರು, ರಾಮ್ ದೊಡ್ಡ ದೊಡ್ಡವ್ರು ಅದಾರ ಸರ್. ವಿಚಾರ ಯಾರು ರಾಮಪ್ರದಾರ ಯಾವ ಕಾರ್ಯಕ್ರಮ ಮಾಡ್ತಿದ್ರು ಅಂತ ಕೇಳ್ರಿ, ಕೇಳಿ ನೀವು ಮುಂದುವರಿ ಸರ್. ಒಟ್ಟು ಪದ್ಧತಿ ಪ್ರಕಾರ ನಡಿಬೇಕು ಸರ್ ನಮ್ಗೆ ಅಷ್ಟೇ. ನಾವು ಆ ಕಡೆಗೆ ಅರ್ಧ ಈ ಕಡೆಗೆ ಅರ್ಧ ಮಾಡಿದ್ರೆ ನಮ್ಗೆ ಇಷ್ಟ ಇಲ್ಲ. ಎರಡೇ ಮಾತು ಕೇಳಿ ನೀವೆಲ್ಲರೂ ಮಾತಾಡಿದ್ದಕ್ಕೆ ಅವಕಾಶ ಮಾಡ್ಬೇಕು. ನಾನು ಧನ್ಯವಾದ.
ನನ್ನ ಹೆಸರು ಮಹೇಶ್ ಕುಮಾರ್ ಅಂತೇಳಿ. ನಮ್ಮದು ಸ್ವಗ್ರಾಮ ರಾಂಪುರ. ಆಂಜನೇಯ ನಾರಾಯಣ ನಾವು ಸತ್ಯ ಮಾಡಿ ಹೇಳ್ತೀವಿ, ಬೇರೆ ಏನು ಹೇಳೋದಿಲ್ಲ. ಸುಳ್ಳು ಬಂದು ನಮ್ಗೆ ಗೊತ್ತಿಲ್ಲ. ನನಗೀಗ 30 ವರ್ಷ ಏಜು, 30 ವರ್ಷ ಏಜು. ನಮ್ಮ ಅಪ್ಪ, ನಮ್ಮ ಅಜ್ಜರ ಮುತ್ತಜ್ಜರ ಕಾಲದಿಂದನೂ ನಾವು ಈ ಶ್ರೀ ಮೂಗಬಸವೇಶ್ವರ ಜಾತ್ರೆ ಏನಾಯಿತು, ಇದು ನಮ್ಮ ಊರಿನ ನಮ್ಮ ಗಡಿ ಒಳಗಡೆ ಇರೋದು. ನಮ್ಮ ಗಡಿ ಒಳಗಡೆ ಇರೋದು. ನಾವೇ ಅದಕ್ಕೆ ಪ್ರತಿಯೊಂದು ಕಾರ್ಯಕ್ರಮನೂ ನಮ್ಮೂರೇ ಮಾಡ್ತಿರೋದು.
ರಾಂಪುರ.
ಹಾಂ, ಗ್ರಾಮಪುರ ಗ್ರಾಮದವರೇ ಮಾಡ್ತಿರೋದು. ಅದಕ್ಕೆ ಪ್ರತಿ ಈಗಲೂ ಕೂಡ ಜಾತ್ರೆ ನಿಂತು 18 ವರ್ಷಗಳು ಆಯ್ತಲ್ಲ, ಅದು ಏನೋ ಒಂದು ಸಂಬಂಧಕ್ಕೆ ಜಾತ್ರೆ ನಿಂತು ಇದಾಗಿದೆ. ಊರಿನ ದೇವ್ರ ಮೂರ್ತಿ, ವಿಗ್ರಹ, ಕಳಸ, ಆ ದೇವ್ರಿಗೆ ಆರತಿ ಬೆಳಗ್ತಕ್ಕಂಥವ್ರು ಎಲ್ಲರೂ ನಮ್ಮೂರವರೇ. ನಮ್ಮ ಹರಿಜನದವರು ಆರತಿ ಬೆಳಗ್ತಾರೆ ಹೆಣ್ಮಗಳು. ಮತ್ತು ಈ ನಾಯಕರ ಜನದವರು, ಅವರು ಹರಿಜನದ ಹೆಣ್ಮಗಳು ಜೀವ ಸಮಾಧಿ ಆಗಿದ್ದಾರೆ ಅಲ್ಲಿ.
ಅಲ್ಲೇ ದೇವಸ್ಥಾನ.
ಇದು ಮಾತ್ರ ಸತ್ಯ, 100% ಸತ್ಯ ಇದು. ಯಾವುದೇ ಬೇರೆ ಥರ ಊಹಾಪೋಹಗಳಿಗೆ ನೀವು ಕಿವಿಗೊಡದೆ ಸುತ್ತಮುತ್ತ ಹಳ್ಳಿಯಲ್ಲಿ ವಿಚಾರಿಸ್ಕೊಂಡ್ಬಂದು ನೀವು ಇದಕ್ಕೆ ಸರಿಯಾದ ಒಂದು ಕ್ರಮ ಕೈಗೊಳ್ಳಬೇಕು. ನ್ಯಾಯಯುತವಾಗಿ ದೇವ್ರ ಜಾತ್ರೆಯನ್ನು ನೆರವೇರಿಸ್ಕೊಡ್ಬೇಕು. ಇನ್ನೊಂದು, ತೇರಿನ ಬಲಭಾಗದಲ್ಲಿ ವಾಲ್ಮೀಕಿ ನಾಯಕ ಜನಾಂಗದವರು, ಎಡಭಾಗದಲ್ಲಿ ಮಹಾದೇವರು ಅಂದರೆ ಹರಿಜನದವರು. ಅವರು ಸುತ್ತಮುತ್ತ ಪ್ರೊಟೆಕ್ಷನ್ ಇರ್ತಿದ್ರು. ಅಲ್ಲಿ ಕಾಯಿ ಕೊಬ್ಬರಿಗೆ ಜಗಳ ಮಾಡಿಲ್ಲ, ಏನಿಲ್ಲ. ಅದು ಒಂದು ಮುಖ್ಯ ಇಂಪಾರ್ಟೆಂಟು. ಮತ್ತು ವಿನಾಯಕರು ಅವ್ರದ್ದು ಒಂದು ಕಾರ್ಯಕ್ರಮಗಳೆಲ್ಲ ಇದ್ದಾವೆ. ಆ ತೇರಿಗೆ ಎದ್ದಾಲೆ ಆಗ್ತಕ್ಕಂಥದ್ದು. ಮತ್ತು ನಮ್ಮ ವೀರಶೈವರದವರು ಅದಕ್ಕೆ ಪಲ್ಲಕ್ಕಿ ಹೊತ್ಕೊಂಡು ಹೋಗಿ ಮೆರವಣಿಗೆ ಮುಖಾಂತರ ಇಲ್ಲಿಂದ ಪೊಲೀಸ್ ಪ್ರೊಟೆಕ್ಷನ್ ಮುಖಾಂತರನೇ ಇಲ್ಲಿ ನಮ್ಮೂರಿಂದ ತೊಗೊಂಡೋಗಿ ಅಲ್ಲಿ 3 ದಿನ ಜಾತ್ರೆ ಮುಗಿಸ್ಕೊಂಡಾದ್ಮೇಲೆ ಮತ್ತೆ ದೇವ್ರ ವಿಗ್ರಹವನ್ನು ಪೊಲೀಸ್ ಪ್ರೊಟೆಕ್ಷನ್ ಮುಖಾಂತರನೇ ನಮ್ಮೂರಿಗೆ ತಂದು ಪೂಜಾರ ವಂಶಸ್ಥರು, ಅನಾದಿ ಕಾಲದಿಂದ ನಮ್ಮೂರು ಪೂಜಾರ ವಂಶಸ್ಥರಿದ್ದಾರೆ, ಅವ್ರ ಮನೆಯಲ್ಲಿ ತಂದು ಇದು ಮಾಡ್ತಿದ್ರು. ಆಮೇಲೆ.